5 ನಿಮಿಷ ಅರ್ಜೆಂಟ್ ಮಾಡಿ ಸರ್, ಆಮೇಲೆ
ಈ ಕಡೆ ನೋಡಪ್ಪ.
ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದ್ದು ಕಾಂಗ್ರೆಸ್ನವರು.
ಧಿಕ್ಕಾರ, ಧಿಕ್ಕಾರ.
ಇದು ಬೋಸರಾಜ್ ಅವರೇ, ನೋಡಿ, ಅವ್ನಿಗೆ ಹೇಳಿ ಗರ್ಜನೆ ಮಾಡ್ಬೇಡಿ ಅಂತ ಹೇಳಿ. ಅದು ಬಿಲ್ ಆಮೇಲೆ ಬಿಲ್ ಬಿಡ್ತಾರೆ ಅವ್ರು ಬಿಲ್.
ಅಂಬೇಡ್ಕರ್ ಅವರಿಗೆ ಅನ್ಯಾಯ ಮಾಡಿದ್ದು ಕಾಂಗ್ರೆಸ್.
ಅಲ್ಲ, ಬಿಲ್ ಬಿಡ್ತಾರೆ ಮೆಜಾರಿಟಿ ಇಲ್ಲ
ಅಂಬೇಡ್ಕರ್ ದ್ರೋಹ ಮಾಡಿದ
ವಜಾಗೊಳಿಸಿ, ವಜಾಗೊಳಿಸಿ.
ನೀವು ಮಾಡಬಾರ್ದು.
ಸದನವನ್ನು ಮುಂದೂಡಿದಾಗ ಸದನದಲ್ಲಿ ಒಂದು ಘಟನೆಯ ಬಗ್ಗೆ ನನಗೆ ಎರಡು ಕಡೆಯಿಂದ ದೂರುಗಳು ಬಂದಿವೆ. ಸದನವನ್ನು ಮಧ್ಯಾಹ್ನ 12:52ಕ್ಕೆ ಮುಂದೂಡಿದ ತರುವಾಯ ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷ ಸದಸ್ಯರು ಪ್ರತಿಭಟನೆಯನ್ನು ಮುಂದುವರಿಸುತ್ತಾ ಇದ್ದು, ತದನಂತರ ಒಂದು ಗಂಟೆ ಸುಮಾರಿಗೆ ಶಾಸಕರಾದ ಸಿ.ಟಿ. ರವಿ ಅವರು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಸಚಿವ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಉದ್ದೇಶಿಸಿ ಅಸಹ್ಯ ರೀತಿಯೊಳಗೆ ನೀನು prostitute ಎಂದು ಅವಮಾನಕರವಾಗಿ ಹೇಳುತ್ತಾ ಅಸಹ್ಯವಾಗಿ ಕೈ ಮಾಡುತ್ತಾ ಅವಮಾನಿಸಿರಲ್ಲದೆ ಮಹಿಳೆಯಾದ ನನ್ನ ಮಾನವನ್ನು ಕಳೆಯುವ ಕೃತ್ಯ ಮಾಡಿದ್ದಾರೆ ಎಂದು ಆರೋಪಿಸಿ ಲಿಖಿತ ದೂರನ್ನು ನನಗೆ ಸಲ್ಲಿಸುತ್ತಾರೆ. ಎಂ.ಎನ್. ಕೌಲ್ ಮತ್ತು ಎಸ್.ಎಲ್. ಶಕ್ದರ್ ಅವರ ಸಂಸದೀಯ ಪದ್ಧತಿ ಮತ್ತು ಪ್ರಕ್ರಿಯೆ ಅನ್ವಯ ಈ ಕೆಳಕಂಡಂತೆ ಉಲ್ಲೇಖಿಸಿದೆ. ಸಂಸದೀಯ ಬದುಕಿನ ಅತ್ಯುನ್ನತ ಸಂಪ್ರದಾಯಗಳನ್ನು ಕಾಪಾಡಿಕೊಂಡು ಬರುವಂತಾಗಿದ್ದು ಸದನದ ಘನತೆಗೆ ಕುಂದುಂಟು ಮಾಡುವಂತಾಗಿರಬಾರದು. ಸದಸ್ಯರ ದುರ್ವರ್ತನೆಗಾಗಿ ಅವರನ್ನು ಶಿಕ್ಷಿಸುವ ಅಥವಾ ಅಧಿಕಾರ ಸದನಕ್ಕಿದೆ. ತನ್ನ ಸದಸ್ಯರ ನಡತೆಗಾಗಿ ಸದನದ ಒಳಗೆ ಅಥವಾ ಹೊರಗೆ ಆಗಿರುವ ಅವರನ್ನು ಕುರಿತು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಲು ತನಗಿರುವ ಅಧಿಕಾರ ವ್ಯಾಪ್ತಿಯನ್ನು ಸದನವು ಚಲಾಯಿಸುತ್ತದೆ. ಒಬ್ಬ ಸದಸ್ಯನು ಅನುಚಿತವಾದ ರೀತಿಯಲ್ಲಿ ವರ್ತಿಸಿದ್ದಾರೆ ಅಥವಾ ಸಂಸತ್ತು ಸದಸ್ಯರಿಗೆ ತಕ್ಕದ್ದಲ್ಲದ ರೀತಿಯಲ್ಲಿ ವರ್ತಿಸಿದ್ದಾರೆ ಎಂಬುದನ್ನು ನಿರ್ಧರಿಸುವ ಪ್ರತಿಯೊಂದು ಪ್ರಕರಣದಲ್ಲಿ ಸದನದ ಅಧಿಕಾರದ ವ್ಯಾಪ್ತಿಯೊಳಗೆ ಬರುವಂಥದ್ದಾಗಿದೆ. ಒಬ್ಬ ಸದಸ್ಯನು ಅವನ ಕರ್ತವ್ಯವನ್ನು ನಿರ್ವಹಿಸುವಾಗ, ಎಂದರೆ ಸದನದಲ್ಲಿರುವಾಗ ಅಥವಾ ಸದನದಿಂದ ಹೊರಗೆ ಹೋಗುತ್ತಿರುವಾಗ, ಸದನದ ಆವರಣದೊಳಗೆ ಸದಸ್ಯರ ವಿರುದ್ಧ ಅಪಮಾನಕರವಾದ ಅಥವಾ ಬೈಗುಳ ಭಾಷೆಯನ್ನು ಬಳಸುವುದು, ಹೀಗೆ ಒಬ್ಬ ಸದಸ್ಯನು ಸಂಸತ್ತಿನ ಅವನ ನಡವಳಿಕೆಗಾಗಿ ಅಪಮಾನ ಮಾಡುವುದು ವಿಶೇಷಾಧಿಕಾರದ ಉಲ್ಲಂಘನೆಯ ವ್ಯಾಪ್ತಿಗೆ ಬರುತ್ತದೆ ಎಂದು ಕೌಲ್ ಅಂಡ್ ಶಕ್ದರ್ದಲ್ಲಿ ಹೇಳಲಾಗಿದೆ. ಮೇಲ್ಕಂಡ ದೂರಿನಲ್ಲಿರುವ ಅಂಶಗಳ ಮೇರೆಗೆ ಸದನದ ವ್ಯಾಪ್ತಿಗೆ ಒಳಪಡುವ ವಿದ್ಯಮಾನಗಳ ಆಧಾರಿತ ಸಾಕ್ಷ್ಯಗಳನ್ನು ಪರಿಶೀಲಿಸಿಕೊಂಡಿರುತ್ತೇನೆ. ಈ ಘಟನೆಗೆ ಸಾಕ್ಷಿಯಾಗಿ ಶಾಸಕರಾದ ಶ್ರೀಮತಿ ಉಮಾಶ್ರೀ, ಶ್ರೀಮತಿ ಬಲ್ಕಿಸ್ ಬಾನು, ಡಾಕ್ಟರ್ ಯತೀಂದ್ರ ಎಸ್ ಹಾಗೂ ಎಂ ನಾಗರಾಜ್ ಅವರು ಮೌಖಿಕವಾಗಿ ಸಾಕ್ಷಿಯನ್ನು ನೀಡುತ್ತಾರೆ. ಮಾನ್ಯ ಶಾಸಕರಾದ ಸಿ.ಟಿ. ರವಿ ಅವರಿಗೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿರುವ ಲಿಖಿತ ದೂರಿನಲ್ಲಿರುವ ಅಂಶಗಳನ್ನು ಓದಿ ತಿಳಿಸಲಾಯಿತು. ತದನಂತರ ಅವರು ಕೆಳಕಂಡಂತೆ ಹೇಳಿಕೆಯನ್ನು ನೀಡುತ್ತಾರೆ. ಸದನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಅವರನ್ನು ಸೋಲಿಸಿದ್ದು ಕಾಂಗ್ರೆಸ್ ಎಂಬ ಪ್ಲೇಕಾರ್ಡನ್ನು ಕೈಯಲ್ಲಿ ಹಿಡಿದು ಅವರು ಬದುಕಿದ್ದಾಗ ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ನೀವು frustration ಆಗಿದ್ದೀರಿ, ಹತಾಶೆ ಆಗಿದ್ದೀರಿ, ಅದಕ್ಕೆ ಸುಳ್ಳು ಆರೋಪ ಮಾಡುತ್ತೀರಿ ಎಂಬ ಮಾತನ್ನು ಹೇಳಿದ್ದೇನೆ ಹೊರತು ಆ ದೂರಿನಲ್ಲಿರುವ ಪದಗಳನ್ನು ಬಳಸಿಲ್ಲ ಎಂಬುದು ನನ್ನ ಸ್ಪಷ್ಟ ಹೇಳಿಕೆ ಎಂದು ಅವರು ತಿಳಿಸಿರುತ್ತಾರೆ. ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಸಚಿವರು ಇವರಿಗೆ ಶಾಸಕರಾದ ಸಿ.ಟಿ. ರವಿ ಅವರು ನೀಡಿದ ಹೇಳಿಕೆಯನ್ನು ಓದಿ ತಿಳಿಸಲಾಯಿತು. ಅವರ ಹೇಳಿಕೆಯನ್ನು ಆಲಿಸಿದ ಮಾನ್ಯ ಸಚಿವರು, ನಾನು ನನ್ನ ದೂರಿನಲ್ಲಿ ಹೇಳುವ ವಿಷಯ ಆರೋಪಗಳಿಗೆ ನಾನು ಬದ್ಧಳಾಗಿದ್ದೇನೆ ಎಂದು ತಿಳಿಸಿರುತ್ತಾರೆ. ತೀರ್ಪು. ಸಾಂವಿಧಾನಿಕವಾಗಿರುವ ಪವಿತ್ರವಾದ ಈ ಸಭಾಂಗಣದಲ್ಲಿ ಎಂದೂ ಮಹಿಳೆಯರನ್ನು ಗೌರವಿಸಿದೆ ಹೊರತು ಇಂಥ ಅನುಚಿತ ಪದಗಳು ಹಾಗೂ ಮಹಿಳೆಯರಿಗೆ ಗೌರವಕ್ಕೆ ಧಕ್ಕೆ ತರುವಂಥ ಅವಹೇಳನಕಾರಿ ಪದಗಳನ್ನು ಯಾವ ಸದಸ್ಯರು ಬಳಸಿರುವುದನ್ನು ನಾನು ನನ್ನ ಅಪಾರ ಹಾಗೂ ಸುದೀರ್ಘವಾದ ಅವಧಿಯಲ್ಲಿ ಎಂದೂ ಕಂಡಿರುವುದಿಲ್ಲ ಹಾಗೂ ಕೇಳಿರುವುದಿಲ್ಲ.
ಈ ಸದನದ ಹಿರಿಯ ಸದಸ್ಯನಾಗಿಯೂ ಹಾಗೂ ಸಭಾಪತಿಯಾಗಿಯೂ ನಾನು ಒಬ್ಬ ಮಹಿಳಾ ಸಚಿವರನ್ನು ಕುರಿತು ಸಿ.ಟಿ. ರವರು ಹೇಳಿದ್ದಾರೆ ಎನ್ನಲಾದ ಪದಗಳು ನನ್ನ ದೃಷ್ಟಿಯಲ್ಲಿ ಗೌರವ ತರುವಂಥದ್ದಲ್ಲ. ಯಾವುದೇ ಮಹಿಳೆಯು ತನ್ನ ಕುರಿತಾಗಿ ವಿನಾಕಾರಣ ಸಾರ್ವಜನಿಕವಾಗಿ ಅಗೌರವಿಸಿಕೊಳ್ಳುವಂಥ ಮಾತುಗಳನ್ನು ಆಡಿದ್ದಾರೆ ಎಂದು ದೂರನ್ನು ನೀಡುವುದಿಲ್ಲ ಎಂಬುದು ನನ್ನ ನಂಬಿಕೆ. ಆಪಾದನೆಗೆ ಒಳಗಾದವರು, ಆಪಾದನೆ ಮಾಡುವವರು ಈ ವಿಷಯದ ಸತ್ಯಾಸತ್ಯತೆಯನ್ನು ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗುತ್ತದೆ. ಜವಾಬ್ದಾರಿ ಸ್ಥಾನದಲ್ಲಿ ಹಾಗೂ ಸಾರ್ವಜನಿಕ ಜೀವನದಲ್ಲಿರುವ ನಾವುಗಳು ಇತರರಿಗೆ ಮಾದರಿಯಾಗುವಂತೆ ನಡೆದುಕೊಳ್ಳಬೇಕೆಂಬುದು ನನ್ನ ಅಭಿಲಾಷೆ. ಇದನ್ನು ಎಲ್ಲ ಗೌರವಾನ್ವಿತ ಶಾಸಕರುಗಳು ತಿಳಿದುಕೊಳ್ಳಬೇಕೆಂದು ನನ್ನ ಕಳಕಳಿಯ ಮನವಿಯನ್ನು ತಾವು ಅರ್ಥ ಮಾಡಿಕೊಳ್ಳುತ್ತೀರೆಂದು ಭಾವಿಸಿದ್ದೇನೆ. ಸದನ ಸಾರಾಂಶವನ್ನು ದಾಖಲೆ ದಾಖಲಿಸಿಕೊಳ್ಳಲು ನಿರ್ದೇಶವನ್ನು ನೀಡಲಾಗಿದೆ. ಸದನವನ್ನು ಅನಿರ್ದಿಷ್ಟ ಅವಧಿಗೆ ಮುಂದೂಡಲಾಗಿದೆ.
ಮಹಿಳೆಯರಿಗೆ ಅವಮಾನ ಮಾಡೋರು ನಿಮ್ಗೆ ಯಾವ ನೈತಿಕ ಇಲ್ಲ, ನಿಮ್ಗೆ ಯಾವ್ದು ನೈತಿಕತೆ ಇಲ್ಲ ನಿಮ್ಗೆ. ನಿಮ್ಗೆ ಯಾವ್ದು ನಿಮ್
ಮಾತಾ ಮಾತಾ ಅಂತ ಹೆಸರು ಹೇಳಂಗೆ ಹೇಳಕ ಸಾಧ್ಯ? ಮಾತಕ್ಕೆ ನಿಮಗೆ ಹೇಳುವ ಹಕ್ಕೇ ಇಲ್ಲ. ಮಾತಾ ಅಂತ ಹೇಳುವ ಹಕ್ಕೇ ಇಲ್ಲ.
ತಾಯಂದ್ರು ಇದ್ರಲ್ಲ ತಾವು ಹೆಣ್ಮಕ್ಳು ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮಗೆ ತಾಯಂದ್ರು ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ತಾಯಿ ಇಲ್ವಾ? ಏನ್ ಮಾಡ್ತಾ ಇದ್ರಿ ನೀವು?
ನಿಮ್ಗೆಲ್ಲ ಅಸಮರ್ಥರ ನಿಮ್ಗೆ.
ತಾವು ಹೆಣ್ಮಕ್ಳಿದ್ರಿ, ವಿಡಿಯೋ ಮಾಡ್ತಾ ಇದ್ರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ಜೈ ಅಂತಂತೀರಾ ಬಾರಲೇ.
ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ಗೌರವ ಇದೆಯಾ ನಿಮ್ಗೆ? ಬಾಯಿ ತೆಗೆದ್ರೆ ರಾಮನ ಮಾತು ಭಕ್ತರು, ನಾನು ಹನುಮಂತನ ಭಕ್ತರು.
ನಾವೇನು ಹನುಮಂತರ ಭಕ್ತರು, ಹಿಂದೂಗಳು, ಹಿಂದುತ್ವ ಬಗ್ಗೆ ಮಾತಾಡ್ತೀವಿ. ಹಿಂಗೆ ನಾವು ನೀವು ಹೆಣ್ಮಕ್ಳ ಬಗ್ಗೆ
ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರಾ? ಇದೇನಾ ನಿಮ್ ಗೌರವ ಭಾರತ್ ಮಾತೆ ಕೊಡೋದು? ಅವ್ನು ವಿಡಿಯೋ ಮಾಡ್ತಾ ನಾಚಿಕೆ ಬರ್ಬೇಕು ವಿಡಿಯೋ.
ಏ ಅಕ್ಕರೆ, ನೀವು ತಾಯಂದ್ರಿದ್ರೆ ನಿಮ್ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಂತವ್ರು ಪಕ್ಕಕ್ಕೆ ಹೋಗಿ ನಿಂತಿರ್ದಲ್ಲ ನಿಮ್ಗೆ.
ಗೌರವ ಇಲ್ವಾ?
ಅದನ್ನ ನಿಂದಿರ್ಸ್ಕೊಂಡ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದ್ದಾನೆ. ಅಲ್ಲ, ಸಾಕ್ಷಿಗ ನೀನ್ ಮಾತಾಡಿದ್ದಿಲ್ವಾ?
ಮಾತಾಡೋದಲ್ಲ, ಮಾತಾಡುವಂತ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು. ನೀವು ಮಾತಾಡೋ ಕಾಲಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು ನೀವು. ನೀವು ಮಾತಾಡೋ ಕಾಲಕ್ಕೆ ಎಚ್ಚರ ಇಟ್ಟು ಮಾತಾಡ್ಬೇಕು.
ಮತ್ತೆ ಅವಸರಗೆಲ್ಲ ಮಾತಾಡಿದವ್ರು ಕಳ್ಳ, ಅವ್ನು ಕಳ್ಳ ಮಾತಾಡಿದೆ.
ತಾಯಂದ್ರ ಮತ್ತೆ ಹೆಂಗ್ ಮಾತಾಡ್ತೀರ ನೀವು?
ನಾವು ಅವಸರ ಇದ್ದಾಗಲ್ಲ, ಅವ್ನಿಗೆ ಹೊರಗೆ ಮಾತಾಡಿದ ಕಳ್ಳ ಮಾತಾಡೋದು.
ಗೌರವ ಇಲ್ಲ ನಾಚಿಕೆ ಇಲ್ಲ ನಿಮ್ಗೆ?
ನಾಚಿಕೆ ಇಲ್ಲ ನಿಮಗೆ, ಅವ್ರು ಇವರಿಗೆಲ್ಲ ನಾಚಿಕೆ ಇಲ್ಲ.
ನೀವೆಲ್ಲ ನಿಮಗೆ ಗೌರವ ಇಲ್ಲ ನಾವು ಸ್ವಲ್ಪ ಆದ್ರೂ. ತಾಯಿ.